ಎಲ್ರಿಗೂ ನಮಸ್ಕಾರ. ನಮ್ಮದು ನಾಲ್ಕನೇ ಸಿನಿಮಾ ಇದು ನಮ್ಮ ಪ್ರೊಡಕ್ಷನಲ್ಲಿ. ಒಂದು ಜೆಂಟ್ಲ್ಮ್ಯಾನು, ಲವ್ you Rachchu, ಪೆಂಟಾಗನ್ನು, ಈ ಮೂರು ಸಿನಿಮಾ ಆದಮೇಲೆ ಈ ಸಿನಿಮಾ ಮಾಡ್ತಾಯಿದ್ವಿ. ಈ ಸಿನಿಮಾ ಮಾಡೋಕ್ಕೆ ನನಗೆ ಎರಡು ಮುಖ್ಯವಾದ ಕಾರಣ ಇದೆ. ಒಂದು ಮೊದಲನೇದು ಏನು ಅಂದರೆ, ನನ್ನ ಅಕಾಡೆಮಿ ಇದೆ, ಜಿ ಅಕಾಡೆಮಿ ಅಂತ. ಅದರಲ್ಲಿ ಸಾಕಷ್ಟು ಹುಡುಗರನ್ನ ನಾವು ಅಲ್ಲಿ ಆ್ಯಕ್ಟಿಂಗಿಗೆ, ಡೈರೆಕ್ಷನ್ಗೆ ಸಾಕಷ್ಟು ಅವ್ರನ್ನ ಟ್ರೈನ್ ಮಾಡ್ತೀವಿ. ಇವತ್ತಿರೋ ಇಂಡಸ್ಟ್ರಿಗೆ ಟ್ರೈನ್ ಆಗಿರೋ ಆರ್ಟಿಸ್ಟು, ಟ್ರೈನ್ ಆಗಿರೋ ಡೈರೆಕ್ಷನ್ ಟೀಮ್ ಅವರು, ರೈಟರ್ಸು ಇವತ್ತಿನ ಇಂಡಸ್ಟ್ರಿಗೆ ತುಂಬ ಅವಶ್ಯಕತೆ ಇದೆ. ಈ ಒಂದು ಎಂಟು ಒಂಬತ್ತು ಬ್ಯಾಚುಗಳು ನಮ್ಮ ಅಕಾಡೆಮಿಯಲ್ಲಿ ಮುಗಿದಿದೆ. ಇವಾಗ ಹತ್ತನೇ ಬ್ಯಾಚು ಶುರು ಆಗ್ತಾಯಿದೆ. ಸರಿ, ಈ ಬ್ಯಾಚ್ಗಳು ಶುರು ಮಾಡ್ತಾಯಿದ್ದೀವಿ. ಕಲ್ತಿರುವಂಥ ಸ್ಟೂಡೆಂಟ್ಸ್ಗಳಿಗೆ ಏನಾದರೂ ಒಂದು ಹೊಸದಾಗಿ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಾಗ ನಾವು ಪೆಂಟಗನ್ ಸಿನಿಮಾ ಮಾಡಿದ್ವಿ. ಪೆಂಟಗನ್ನಲ್ಲಿ ನೀವು ನೋಡ್ದಂಗೆ ಸುಮಾರು ನಮ್ಮ ಅಕಾಡೆಮಿ ಹುಡುಗರು ಅಲ್ಲಲ್ಲ ಅಲ್ಲಲ್ಲೇ ಒಂದೊಂದು ಕತೆಗಳಲ್ಲಿ ಲೀಡಾಗಿ ಮತ್ತು ಬೇರೆ ಬೇರೆ ಕ್ಯಾರೆಕ್ಟರ್ಗಳನ್ನು ಅಕಾಡೆಮಿ ಹುಡುಗರು ಮಾಡಿದ್ರು. ಈ ತುಂಬ ಜನ ಏನು ಅಂತಂದರೆ ಇಂಡಸ್ಟ್ರಿಗೆ ಬಂದು ಒಂದು ಐದಾರು ವರ್ಷ ಪ್ರಯತ್ನ ಪಟ್ಟು ಡಿಸಪಾಯಿಂಟ್ ಆಗಿ ಊರುಗಳೆಲ್ಲ ಹೋಗಿರ್ತಾರೆ. ಅಂದರೆ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು, ಈ ಪೊಲಿಟಿಷಿಯನ್ಸ್ ಮಕ್ಕಳು, ಅದಾದಮೇಲೆ ಪ್ರೊಡ್ಯೂಸರ್ ಮಕ್ಕಳು, ಈ ಥರದ ಮಕ್ಕಳುಗಳಿಗೆ ಈಸಿಯಾಗಿ ಸಿನಿಮಾದಲ್ಲಿ ಅವಕಾಶಗಳು ಸಿಕ್ಬಿಡ್ತವೆ. ಆದರೆ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರಿಗೆ ಕೋಟಿಗಟ್ಟಲೆ ದುಡ್ಡು ಹಾಕೋಕ್ಕೆ ದುಡ್ಡಿರಲ್ಲ ಅವ್ರ ಹತ್ರ. ಆದರೆ ಹೀರೋ ಆಗಬೇಕು ಅನ್ನೋದು ತುಂಬ ಹಠ ಇರುತ್ತೆ ಅವ್ರಿಗೆ, ತುಂಬ ಛಲ ಇರುತ್ತೆ, ತುಂಬ ಪ್ರಿಪೇರ್ ಆಗಿರ್ತಾರೆ. ಅಂಥವ್ರು ಹೀರೋ ಆಗಿ ಸ್ಕ್ರೀನ್ ಮೇಲೆ ಬರಬೇಕು, ಅಂಥವ್ರಿಗೊಂದು ಒಳ್ಳೆ ಅವಕಾಶ ಕ್ರಿಯೇಟ್ ಮಾಡಿಕೊಡ್ಬೇಕು. ಟ್ಯಾಲೆಂಟ್ ಇರೋರಿಗೆ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಅವಕಾಶಗಳು ಸಿಗೋದು ತುಂಬ ಕಷ್ಟ ಇರುತ್ತೆ. ಸಿಕ್ಕರು ಎಲ್ಲೋ ಒಂದು ಜೂನಿಯರ್ ಆರ್ಟಿಸ್ಟಾಗಿ ಸಿಗುತ್ತೆ, ಇನ್ನೆಲ್ಲೋ ಒಂದು ಫ್ರೆಂಡ್ ಕ್ಯಾರೆಕ್ಟರ್ ಸಿಗುತ್ತೆ. ಆದರೆ ನನಗೆ ಟ್ಯಾಲೆಂಟ್ ಇದೆ, ಆದರೆ ಆ ಟ್ಯಾಲೆಂಟನ್ನು ನಾನು ಸಿನಿಮಾ ಪರದೆ ಮೇಲೆ ತೋರಿಸಲೇಬೇಕು ಅಂತ ಹಠ ತೊಟ್ಟು ಕೂತ್ಕೊಂಡಿರುವಂಥ ಹುಡುಗರಿಗೆ ಅಂತಲೇ ಒಂದು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅದನ್ನೇ ಫಿಲಮ್ ಓಡಿಸಿ ತ್ರೀ ಸಿಕ್ಸ್ಟಿ ಅಂತ ಒಂದು ಕೋರ್ಸ್ ಮೂಲಕ, ಅಂದರೆ ಈ ಕೋರ್ಸ್ ಅನ್ ಅನ್ನೋದೇ ಸಿನಿಮಾ ಮಾಡೋದೇ ಇದು ಕೋರ್ಸು ಆ್ಯಕ್ಚುಲಿ. ಇದರಲ್ಲಿ ಹದಿನೈದು ಜನ ನಟರನ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ, ಒಂದು ಹತ್ತು ಜನ ಡೈರೆಕ್ಷನ್ ಟೀಮ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ. ಇವ್ರನ್ನ ವೆಲ್ ಟ್ರೈನ್ ಮಾಡಿ ಸಬ್ಜೆಕ್ಟಿಗೆ, ಅಂದರೆ ನಾವೇನು ಇವಾಗ ಗಿರೀಶ್ ಸರು ಸಬ್ಜೆಕ್ಟ್ ಮಾಡಿದ್ದಾರೆ, ಆ ಸಬ್ಜೆಕ್ಟಿಗೆ ಅವ್ರನ್ನ ವೆಲ್ ಟ್ರೈನ್ ಮಾಡಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಅವ್ರಿಗೆ ವರ್ಕ್ಶಾಪ್ಗಳನ್ನೆಲ್ಲ ಮಾಡಿ ಅವ್ರನ್ನ ಸಿನಿಮಾ ತೆರೆ ಮೇಲೆ ತೊಗೊಂಡು ಬರೋಣ. ನಾನು ಅದೇ ಹೇಳ್ದಂಗೆ ತುಂಬ ಆಸೆ ಇರುತ್ತೆ, ದುಡ್ಡಿರಲ್ಲ, ಅಂಥವ್ರಿಗೆ ಒಂದು ಒಳ್ಳೆಯ ಅವಕಾಶ. ಆ ಒಂದು ಏನೊಂದು ಇಪ್ಪತ್ತೈದು ಮೂವತ್ತು ದಿನ ವರ್ಕ್ಶಾಪ್ ಮಾಡ್ತೀವಿ, ಅದಕ್ಕೆ ಅಂತ ಒಂದು ಬೇಸಿಕ್ ಒಂದು ಅಮೌಂಟನ್ನ ನಾವು ಕಲೆಕ್ಟ್ ಮಾಡ್ತೀವಿ. ಅದು ಬಿಟ್ಟರೆ ಸಿನಿಮಾಗೆ ಅನ್ನೋದು ಅವರು ನಟರಾಗೆ ಇದರಲ್ಲಿ ಬರ್ಬೋದು. ಗಿರೀಶ್ ಸರ್ ಒಂದು ಹದಿನೈದು ಮುಖ್ಯ ಪಾತ್ರಗಳನ್ನು ಇದರಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಆ ಮೂಲಕ ಅವರು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಆಗೋಕ್ಕೆ ಒಂದು ಒಳ್ಳೆ ಅವಕಾಶ. ನೀವೆಲ್ಲರೂ ತುಂಬ, ನೀವು ನಿಮ್ಮಲ್ಲೂ ತುಂಬ ಜನರು ಇರ್ತೀರ. ಅಂದರೆ ನಾವೆಲ್ಲ ಮಿಡ್ಲ್ ಕ್ಲಾಸ್ ಅವ್ರು ಬಂದಿರೋರಿಗೆ ಸಿನಿಮಾ ಹೀರೋ ಆಗಬೇಕು ಅಂತ ತುಂಬ ಕನಸು ಇಟ್ಕೊಂಡವ್ರು ತುಂಬ ಜನ ಇರ್ತಾರೆ. ಅಂಥವ್ರಿಗೆ ಈ ಸಿನಿಮಾ ಹೆಚ್ಚು ಅನುಕೂಲ ಆಗಲಿ ಅನ್ನೋದು ಈ ಸಿನಿಮಾದ ಉದ್ದೇಶ ಒಂದು. ಇನ್ನೊಂದು ಉದ್ದೇಶ ಏನು ಅಂತಂದರೆ, ಗಿರಿ ಸರ್ ನನ್ನ ಜೊತೆಗೆ ಸುಮಾರು ಒಂದು ಒಂದು ಹತ್ತು ವರ್ಷದಿಂದ ನನ್ನ ಜೊತೆಗೆ ಜರ್ನಿ ಮಾಡ್ತಾಯಿದ್ದಾರೆ. ರುದ್ರತಾಂಡವದಲ್ಲಿ ಒಂದು ಪಾತ್ರದ ಮೂಲಕ ಇವ್ರದ್ದು ನಂದು ಒಂದು ಪರಿಚಯ ಆಯಿತು. ಅದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದರು ಗಿರೀಶ್ ಕಾರ್ನಾಡ್ ಅವ್ರ ಜೊತೆಗೆ ಒಂದು ಸಣ್ಣ ಪಾತ್ರ ಮಾಡಿದರು. ಅವತ್ತಿಂದ ಗಿರೀಶ್ ಸರ್ ನನಗೆ ಪರಿಚಯ ಆದರು. ಅದಾದಮೇಲೆ ನಂದು ಅಕಾಡೆಮಿ ಆದಮೇಲೆ ಇವರು ನಮ್ಮ ಅಕಾಡೆಮಿಗೆ ಪಾರ್ಟ್ ಆಫ್ the ಅಕಾಡೆಮಿನೇ ಗಿರೀಶ್ ಸರ್ ಇದ್ದಾರೆ. ಅಲ್ಲಿ ನಡೆಯುವಂಥ ಹುಡುಗರಿಗೆಲ್ಲರಿಗೂ ಕ್ಲಾಸಸ್ ಮಾಡ್ತಾರೆ, ಶಾರ್ಟ್ ಫಿಲಮ್ ಮಾಡ್ತಾರೆ, ಕರೆದಾಗೆಲ್ಲ ಅವೈಲೇಬಲ್ ಇರ್ತಾರೆ ನನಗೆ. ಅದೊಂದು ತುಂಬ ಖುಷಿ ಕೊಡುವಂಥ ವಿಷಯ. ಅದ್ರ ಜೊತೆ ಗಿರೀಶ್ ಸರ್ ಬಗ್ಗೆ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥದ್ದು ಏನು ಅಂತಂದರೆ, ಅವರು ಮಾಡಿರುವಂಥ ಸಿನಿಮಾಗಳು ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ವು. ಆದರೆ ಅದು ತುಂಬ ಕಮರ್ಷಿಯಲ್ ಆಗಿ ನಾವು ನೋಡಿಲ್ಲ. ಇವ ಇತ್ತೀಚೆಗೆ ನೀವು ಹೇಳೋದಾದರೆ ತಮಿಳಲ್ಲಿ ನೀವು ವೆಟ್ರಿಮಾರನ್ ಅಂಥವ್ರ ಸಿನಿಮಾಗಳನ್ನು ಮಾಡಿದಾಗ ಏನಾಗುತ್ತೆ ಅಂದರೆ, ಅಲ್ಲಿ ಕಮರ್ಷಿಯಲ್ ಆಗು ಗೆಲ್ಲುತ್ತೆ, ನ್ಯಾಷನಲ್ ಅವಾರ್ಡು ಸಿಗುತ್ತೆ. ಈ ಥರದ್ದು ಇಲ್ಲೇನಾಗುತ್ತೆ ಕನ್ನಡದಲ್ಲಿ ಅಂತಂದರೆ, ಕನ್ನಡದಲ್ಲಿ ಬರೀ ಅವಾರ್ಡ್ಗೆ ಅಂತಲೇ ಒಂದು ಸಪ್ರೇಟ್ ಸಿನಿಮಾಗಳು ಮಾಡ್ತೀವಿ, ಅದಾದಮೇಲೆ ಕಮರ್ಷಿಯಲ್ ಅಂತಲೇ ಸಪ್ರೇಟ್ ಸಿನಿಮಾಗಳು ಮಾಡ್ತೀವಿ. ಇವೆರಡೂ ಬ್ರಿಡ್ಜ್ ಆಗಿ ಸಿನಿಮಾ ಮಾಡೋದು ತುಂಬ ಕಮ್ಮಿ ಇದೆ. ಆ ಥರದ್ರಲ್ಲಿ ನಾಗಾಭರಣ ಸರು ನಾನು ತುಂಬ ಹೆಮ್ಮೆಯಿಂದ ಹೇಳ್ಬೋದು, ಅವರು ಕಮರ್ಷಿಯಲ್ ಆಗಿ ಸಕ್ಸಸ್ ಕೊಟ್ಟಿದ್ದಾರೆ. ನಾಗಮಂಡಲ ಅಂತ ಸಿನಿಮಾ ಹಂಗೆ ಅವಾರ್ಡು ಸಿಕ್ಕಿದೆ. ಆ ಥರದ್ದು ಒಂದು ಫಾರ್ಮೆಟ್ ಸಿನಿಮಾ ಗಿರಿ ಸರ್ ಮಾಡ್ತಾರೆ ಅನ್ನೋ ತುಂಬ ನಂಬಿಕೆಯಿಂದ ನಾನು ಈ ಸಿನಿಮಾನ ಮಾಡ್ತಾಯಿದ್ದೀನಿ. ಈ ಸಿನಿಮಾ ಮಾಡೋ ತುಂಬ ಒಂದು ಒಳ್ಳೆ ಕತೆ. ಅಂದರೆ ಮುಖ್ಯವಾಗಿ ಏನಾಗಿತ್ತು ಅಂತಂದರೆ, ಈ ಹದಿನೈದು ಜನ ನಟರನ್ನ ಮುಖ್ಯವಾಗಿ ಇಟ್ಕೊಂಡು ಮಾರ್ಕೆಟಿಂಗ್ಗೋಸ್ಕರ ಅಂತ ಒಬ್ಬ ಹೀರೋನ ಇಟ್ಕೊಂಡು ಈ ಥರದ್ದು ಒಂದು ಚೌಕಟ್ಟು ಹಾಕ್ಕೊಟ್ಟಿದ್ದೆ ನಾನು ಅವ್ರಿಗೆ. ಈ ಚೌಕಟ್ಟಲ್ಲೇ ಸಿನಿಮಾ ಮಾಡ್ಬೇಕು ಸರ್ ಅಂತ ಒಂದು ಚೌಕಟ್ಟು ಹಾಕ್ಕೊಟ್ಟಿದ್ದೆ. ಆ ಚೌಕಟ್ಟು ಒಳಗಡೆಗೆ ಒಂದು ಕತೆ ಹೆಣೆಯೋದು ತುಂಬ ಡಿಫಿಕಲ್ಟ್ ಆಗಿತ್ತು. ಅದು ಲಕ್ಕಿಲಿ ನಮ್ಮ ಅದೃಷ್ಟಕ್ಕೆ ಆ ಆ ಥರದ್ದೊಂದು ಲೈನು ಈ ಸಿನಿಮಾದಲ್ಲಿ ಸಿಕ್ಕಿದೆ. ಆ ಸಿನಿಮಾ ಇವಾಗ ಶುರು ಮಾಡ್ತಾಯಿದ್ವಿ, ನಾಲ್ಕನೇ ಪ್ರೊಡಕ್ಷನ್ ಆಗಿ. ಅದಕ್ಕೆ ಒಂದು ಕಲ್ಚರ್ ಹಳೇದಿತ್ತು. ನಾನು ಸಾರ್ವಭೌಮ ಸಿನಿಮಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾಯಿದ್ದೆ ಮಹೇಶ್ ಸುಕ್ತಿರವ್ರ ಜೊತೆಗೆ. ಅದಕ್ಕೆ ಹಂಸಲೇಖ ಸರ್ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದರು. ಆಕಾಶ್ ಆಡಿಯೋದು ಮುಂದ್ಗಡೆ ಫುಲ್ ಪೆಂಡಲೆಲ್ಲ ಹಾಕಿ ಒಂದು ಸಾಂಗ್ ರೆಕಾರ್ಡಿಂಗ್ ದೊಡ್ಡ ಪೂಜೆ ಮಾಡಿದರು. ಅದೊಂದು ಕಲ್ಚರ್ ಇತ್ತು. ನಾನು ಸೈನಿಕ, ಸಾರ್ವಭೌಮ ಈ ಥರ ಸಿನಿಮಾಗಳು ಮಾಡಬೇಕಪ್ಪ ಅಂದರೆ ಸಾಂಗ್ ರೆಕಾರ್ಡಿಂಗ್ ಅಂದರೆ ಒಂದು ಸಾಂಗ್ ಸಂಗೀತದಿಂದ ಒಂದು ಸಿನಿಮಾ ಶುರು ಮಾಡಬೇಕು. ಸಂಗೀತ ಇವತ್ತು ತುಂಬ ಇಂಪಾರ್ಟೆಂಟು ಒಂದು ಸಿನಿಮಾಗೆ. ಒಂದು ಸಾಂಗು ಸೂಪರ್ ಹಿಟ್ ಆಯಿತು ಅಂತಂದರೆ ಜನ ಥಿಯೇಟ್ರಿಗೆ ಬರ್ತಾರೆ. ಆ ಸಾಂಗ್ ಮೇಲೆ ಹೆಚ್ಚು ವರ್ಕ್ ಮಾಡಬೇಕು. ಒಂದು ಒಂದೂವರೆ ತಿಂಗಳು ಟೈಮ್ ಕೊಟ್ಬಿಟ್ಟು ಮ್ಯೂಸಿಕ್ ಡೈರೆಕ್ಟ್ರಿಗೂ ಸಾಂಗ್ ಮೇಲೆ ವರ್ಕ್ ಮಾಡಬೇಕು ಅಂತ ಭರತ್ ಅವ್ರನ್ನ ನಾವು ಈ ಸಿನಿಮಾಗೆ ಮಾಡಿದ್ವಿ. ತುಂಬ ಟ್ಯಾಲೆಂಟೆಡ್ ಭರತ್ ಅವರು. ಡೆಫಿನೆಟಾಗಿ ಅವ್ರ ಸಿನಿಮಾಗಳನ್ನ ನೀವು ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಇರ್ಬೋದು, ತುಂಬ ಸಿನಿಮಾಗಳನ್ನ ನೀವು ಅವ್ರದ್ದು ಸಾಂಗ್ಗಳನ್ನೆಲ್ಲ ಕೇಳಿರ್ತೀರ, ಸಿನಿಮಾಗಳನ್ನ ನೋಡಿರ್ತೀರ. ಈ ಸಿನಿಮಾಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನಾವು ಭರತ್ ಅವ್ರ ಜೊತೆಗೆ ವರ್ಕ್ ಮಾಡ್ತಾಯಿದ್ದೀವಿ. ಡೆಫಿನೆಟಾಗಿ ಇಬ್ಬರು ಒಂದು ಈ ಈ ನಮ್ಮ ಪ್ರೊಡಕ್ಷನ್ಗೆ ಈ ಸಿನಿಮಾಗೆ ಬೆನ್ನೆಲುಬು. ಅದಾದಮೇಲೆ ಪುನೀತ್ ಆರ್ಯ ಅವರು ನನ್ನ ಜೊತೆ ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ. ರುದ್ರ ತಾಂಡವದಲ್ಲಿ ಅಪ್ಪು ಸರ್ ಒಂದು ಹಾಡು ಹಾಡಿದರು. ಅವತ್ತಿಂದ ನನ್ನ ಸಿನಿಮಾಗಳಿಗೆ ಅವರು ಸಾಂಗ್ ಬರೀತಾ ಇದ್ದಾರೆ. ಜಾನ್ ಜ ಇದಕ್ಕೆ ಬರೆದ್ರು, ನನ್ನ ಪಡ್ಡೆಹುಲಿ ಸಾಂಗ್ ಬರೆದ್ರು, ಅದಾದಮೇಲೆ ಮೊನ್ನೆ ಲವ್ you ರಚ್ಚುಗೆ ಬರೆದ್ರು. ಈ ಥರದ ನನ್ನ ಎಲ್ಲ ಸಿನಿಮಾಗಳಿಗೂ ಒಂದೊಂದು ಸಾಂಗು ಪುನೀತ್ ಆರ್ಯ ಅವರು ಬರೀತಾ ಬಂದಿದ್ದಾರೆ. ಇತ್ತೀಚೆಗೆ ಅವರು ಗುರು ಶಿಷ್ಯರು ಒಂದು ಸಾಂಗು ಆಣೆ ಮಾಡಿ ಹೇಳ್ತೀನಿ, ಅದಾದಮೇಲೆ ಕಾಟೇರದಲ್ಲಿ ರೈತರ ಸಾಂಗು, ಈ ಥರದ್ದು ಒಂದು ಒಳ್ಳೆ ಹಿಟ್ಟುಗಳನ್ನು ಕೊಡ್ತಾ ಬಂದಿದ್ದಾರೆ. ಇವಾಗ ಫಸ್ಟು ಕಂಪೋಸ್ ಮಾಡ್ತಾ ಇರೋವಂಥ ಸಾಂಗಿಗೆ ಪುನೀತ್ ಒಂದು ಲಿರಿಕ್ ಬರೀತಾ ಇದ್ದಾರೆ. ಅವರು ಈ ಟೀಮ್ ಒಳಗಡೆಗೆ ಸೇರ್ಕೊಂಡಿದ್ದಾರೆ. ಇನ್ನು ವೆಂಕಟ್ ಗೌಡರು ಈ ಸಿನಿಮಾ ಈ ಶುರು ಇಂದನೇ ಜೊತೆಯಲ್ಲಿ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಈ ಸಿನಿಮಾ ಡಿಸ್ಟ್ರಿಬ್ಯೂಷನ್ನು ಅವರೇ ಮಾಡ್ತಾಯಿದ್ದಾರೆ. ಅವರು ಬಿಗಿನಿಂಗಲ್ಲೇ ಕಮಿಟ್ ಆಗಿಬಿಡ್ತೀನಿ ಸರ್ ನಿಮ್ಮ ಸಿನಿಮಾ ಅಂತ ಬಂದು ಕಮಿಟ್ ಆಗಿ ಈ ಸಿನಿಮಾನ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದಾರೆ. ಇಡೀ ಒಂದು ಒಳ್ಳೆ ಟೀಮು ಸೇರಿಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಬರ್ತಾಯಿದ್ದೀವಿ. ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. Thank you.
Sir, Nagamandala ಬಗ್ಗೆ ಹೇಳಿ, ನಾಗಾಭರಣ ಅವರು ಇವತ್ತಿನ ಕಾಲಘಟ್ಟಕ್ಕೆ ನಾಗಾಭರಣ ಅವರು ಸಿನಿಮಾ ಮಾಡೋರು ಕೂಡ ಜನಗಳನ್ನ ರೀಚ್ ಮಾಡೋದು ಭಾಳ ಕಷ್ಟ ಇದೆ. ಅದನ್ನ ಯಾಕೆಂದರೆ ಇವತ್ತು ಟ್ರೆಂಡ್ ಬದಲಾಗಿದೆ, ಸಿನಿಮಾ ನೋಡುವಂಥ ಆಡಿಯನ್ಸ್ ಬದಲಾಗಿದ್ದಾರೆ. ಅದು ಥಿಯೇಟ್ರಿಗೆ ಹೋಗ್ಬೇಕಾಗಿತ್ತು, ಥಿಯೇಟ್ರಿಗೆ ಹೋಗಂಗಿಲ್ಲ, ಎಲ್ಲ ಥರನೂ ಬದಲಾಗಿರೋದ್ರಿಂದ ಜನಗಳನ್ನ ಹೆಂಗೆ ಮುಟ್ಟಿಸ್ತೀರಾ ಅಂತ.
ಇಲ್ಲ, ನೀವು ಹಂಗೆ ಅನ್ಕೋಬಾರ್ದು. ಆ್ಯಕ್ಚುಲಿ ನೀವು ಹಂಗೆ ಅನ್ಕೋಬಾರ್ದು. ಆ್ಯಕ್ಚುಲಿ ನಾ ನಾಗಮಂಡಲ ಥರದ್ದು ಸಿನಿಮಾಗಳನ್ನೇ ಮೊನ್ನೆ ನಾವು ಬಂದ್ಬಿಟ್ಟು ತಮಿಳಲ್ಲಿ ಆ ಧನುಷ್ದೊಂದು ಸಿನಿಮಾನ ಸೂಪರ್ ಹಿಟ್ ಮಾಡಿದ್ವಿ.
ತಮಿಳಲ್ಲಿ ನೋಡ್ತಾರೆ ಸರ್, ಕನ್ನಡದಲ್ಲಿ
ಆ ಥರದ್ದು ಕನ್ನಡದಲ್ಲೂ ಒಳ್ಳೆಯ ಪ್ರಯತ್ನಗಳು ಮಾಡಿದ್ರೆ, ಅಂದರೆ ನಾನು ಅದನ್ನೇ ಹೇಳೋದು, art cinema separate, commercial cinema ಸಪ್ರೇಟ್ನ ನಾವು ಮಾಡಿರೋದು ಅಷ್ಟೇ ಕನ್ನಡದಲ್ಲಿ. ಕನ್ನಡದಲ್ಲಿ ಮಾತ್ರ ಈ ಫಾರ್ಮೆಟ್ ಇದೆ ಹೊರತು ಬೇರೆ ಯಾವ ರಾಜ್ಯದಲ್ಲೂ art film separate, commercial cinema separate ಅನ್ನೋ ಫಾರ್ಮೆಟ್ ಇಲ್ಲವೇ ಇಲ್ಲ.
ಅದನ್ನೇ ಅದನ್ನೇ
ನಮ್ಮಲ್ಲಿ ಮಾಡ್ಕೊಂಡಿದ್ದೀವಿ, ಅದು ಥಿಯೇಟ್ರಲ್ಲಿ ರಿಲೀಸ್ ಆಗಲ್ಲ, ಅದು ಅವಾರ್ಡ್ಗೆ ಮಾತ್ರ ಮಾಡ್ತೀವಿ ಅನ್ನೋದು ಒಂದು ಫಾರ್ಮೆಟ್ಟು ಮಾಡ್ಕೊಂಡಿದ್ದಾರೆ ಹೊರತು ಅದು ನೀವು ನೀವು ವೆಟ್ರಿಮಾರನ್ ಅವ್ರನ್ನ ತೊಗೊಳ್ಳಿ, ಪಾ ರಂಜಿತ್ ಅವ್ರನ್ನ ತೊಗೊಳ್ಳಿ, ಈ ಥರದ್ದು ಫಾರ್ಮೆಟ್ ಸಿನಿಮಾಗಳನ್ನೇ ಅವರು ಮಾಡೋದು. ಆದರೆ ಕಮರ್ಷಿಯಲ್ಲು ಹಿಟ್ಟಾಗುತ್ತೆ, ಅದ್ರ ಜೊತೆಗೆ ಇದನ್ನು ಮಾಡುತ್ತೆ. ಅಂದರೆ ಬ್ರಿಡ್ಜ್ ಮಾಡಬೇಕು. ಅಂದರೆ ಇವಾಗ ಬ್ರಿಡ್ಜ್ ಮಾಡೋದಿಲ್ಲ, ಓನ್ಲಿ ಆರ್ಟ್ ಫಿಲಮ್ ಅಂತಂದರೆ ಅದನ್ನು ಆರ್ಟ್ ಏನೋ ಸ್ಲೋ ಆಗಿ ಆ ಪಿಚ್ಚನ್ನ ಇದು ಮಾಡಿದ್ರೆ ಅದ್ರ ಒಳಗಡೆ ಸ್ವಲ್ಪ ಕಮರ್ಷಿಯಲ್ನ ಆ್ಯಡಪ್ ಮಾಡಿದ್ರೆ ಎರಡೂ ಜನಕ್ಕೆ ಇಷ್ಟ ಆಗೋ ಥರದ್ದು ಸಿನಿಮಾಗಳನ್ನ ಮಾಡೋ ಚಾನ್ಸಸ್ ನಮ್ಮಲ್ಲಿ ಕ ಡೈರೆಕ್ಟರ್ಸ್ ಡೆಫಿನೆಟ್ ಆಗಿ ಇದ್ದಾರೆ.
ನಿಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ಗಳು ಅದನ್ನು ರಿಲೀಸೇ ಮಾಡಲ್ಲ.
ಆ ಥರದ ಡೈರೆಕ್ಟ್ರಲ್ಲಿ ಇವರು ಒಬ್ಬರು. ಹಾಂ,
ನಿಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ಗಳು ಅದನ್ನು ರಿಲೀಸೇ ಮಾಡಲ್ಲ.
ಅದಕ್ಕೆ ನಾನು ಸಪೋರ್ಟ್ ಮಾಡೋಕ್ಕೆ ನಾನಿದ್ದೀನಿ, ಮಾಡೋಕ್ಕೆ ಅವ್ರು ಇದ್ದಾರೆ.
ಅಲ್ಲ, ಮತ್ತು ಇನ್ನೊಂದು ಕಳೆದ ವರ್ಷನೇ ನಾವು ಗಮನಿಸಿದ್ರೆ ಡೇರ್ ಡೆವಿಲ್ ಮುಸ್ತಫಾ, ಟಗರುಪಲ್ಲಿ ಇವೆಲ್ಲ ನೋಡಿದ್ರೆ ಒಂದು ನೆಲಮೂಲದ ಕಥೆಯಲ್ಲೇ ಒಂದು ಆಗಿದೆಯಲ್ಲ, ಅದನ್ನು ಕಮರ್ಷಿಯಲ್ ಅನ್ನುವ ಹಣೆಪಟ್ಟ ಇಲ್ಲದೆ
ಅದೇ ಸಿನಿಮಾ ಚೆನ್ನಾಗಿರುತ್ತೆ, ಜನ ಬರ್ತಾ ಇಲ್ಲ. ಅದೇ
ಅಲ್ಲ, ಟಗರು ಪಲ್ಯ ಹೋದ ವರ್ಷ ನಿಮ್ಗೆ ಸಕ್ಸಸ್ ಆಗಿದೆ, ಅದು ನಮ್ಮ ಮಣ್ಣಿನ ಕಥೆನೇ ಅದು. ಅದ್ರ ಜೊತೆಗೆ ಡೇರ್ ಡೆವಿಲ್ ಮುಸ್ತಫ ನಮ್ಮ ಇವ್ರು ಬರೆದಿರೋ ಬುಕ್ ಬುಕ್ಕನ್ನ ಪೂರ್ಣಚಂದ್ರ ಅವರು ಬುಕ್ನ ಇಟ್ಕೊಂಡು ಸಿನಿಮಾ ಮಾಡಿದ್ರು, ಅದು ದೊಡ್ಡ ಸಕ್ಸಸ್ ಆಗಿದೆ. ಅದರಿಂದ ಆಡಿಯನ್ಸಿಗೆ ಒಳ್ಳೆ ಕಂಟೆಂಟ್ ಕೊಡಬೇಕು ಅಂತ ಅಷ್ಟೇ.
ಒಳ್ಳೆ ಕಂಟೆಂಟ್ ಪ್ಲಸ್ ಮಾರ್ಕೆಟಿಂಗ್ ಎಲ್ಲ ಒಂದು ಕಡೆ ಎಡವಿದ್ರು.
ಮ್ಯೂಸಿಕ್ ಡೈರೆಕ್ಟರ್
ಮ್ಯೂಸಿಕ್ ಡೈರೆಕ್ಟ್ರು ನಮಸ್ಕಾರ.
ಈ ಹೆಚ್ಚಿನವರಿಗೆ ಗೊತ್ತಿರೋ ಹಾಗೆ ಜಿ ಅಕಾಡೆಮಿ ಅನ್ನುವಂಥ ಒಂದು ನಟನೆ ಮತ್ತು ನಿರ್ದೇಶನದ ಶಾಲೆಯನ್ನು ಗುರು ಸರ್ ಇಲ್ಲ ನಮ್ಮ ನಾಗರಬಾವಿ ಡಿ ಕಾಂಪ್ಲೆಕ್ಸ್ ಹತ್ರ, ಡಿ ಗ್ರೂಪ್ ಕಾಂಪ್ಲೆಕ್ಸ್ ಹತ್ರ ಓಪನ್ ಮಾಡಿದರು. ಈ ಸಿನಿಮಾದ ಇದು ಹೆಂಗಾಯಿತು ಅಂತ ಹೇಳಿದರೆ, ಆ ಮಕ್ಕಳಿಗೆ ನಾವು ಕೋರ್ಸ್ ಮುಗಿಸಿ ಕೋರ್ಸಿನ ಕೊನೆಯಲ್ಲಿ ಒಂದು ಶಾರ್ಟ್ ಫಿಲ್ಮ್ ಎಲ್ಲ ಮಾಡ್ತಾಯಿದ್ವಿ. ಸೊ ಆಗ ಇವ್ರು ಹೇಳಿದ್ರು, ಸರ್ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಿದ್ದಾರೆ ಆ್ಯಂಡ್ ಇವತ್ತು ಎಲ್ಲರೂ ಶಾರ್ಟ್ ಫಿಲ್ಮ್ಸು ಸಿಕ್ಕಾಪಟ್ಟೆ ಮಾಡ್ತಿದ್ದಾರೆ, ಎಲ್ಲರೂ ಶಾರ್ಟ್ ಫಿಲ್ಮ್ ಮಾಡ್ತಾರೆ, ನಾವು ಹೆಂಗೆ ಡಿಸ್ಟಿಂಕ್ಟ್ ಆಗೋದು, ಒಂದು ಫುಲ್ ಫ್ಲೆಜ್ಡ್ ಸಿನಿಮಾನೇ ಮಾಡಿಬಿಡೋಣ ರೀ. ಒಂದು ಶಾರ್ಟ್ ಫಿಲ್ಮ್ ಮಾಡೋದೇ ಕಷ್ಟ ಐತೆ, ಅದು ಹದಿನೈದು ಇಪ್ಪತ್ತು ಮಕ್ಕಳು ಹಾಕ್ಕೊಂಡು ಅದು ಹೆಂಗೆ ಮಾಡೋದು, ನಂಗೆ ಇದಾಗ್ತಾ ಇಲ್ಲ ಅಂತೇಳಿ ಹಿಂಗೆ ಮಾತುಕತೆ ಶುರುವಾಗಿ ಒಂದು ಲೈನು ಹೊಳೆದು ಒಂದು ಲೈನಿಂದಾಗಿ ಒಂದು ಇಡೀ ಒನ್ ಲೈನ್ ಕತೆ ಹೊಳೆದಾದ್ಮೇಲೆ ಇವರಿಗೆ ಸರಿಗೆ ಹೇಳಿದೆ. ಆಮೇಲೆ ನಮ್ಮ ಗುರು ಸರ್ದು ಒಂದು ಇದಿದೆ, ಅವರು ಹೇಳಿದ ಮಾತಿಗೆ ಸ್ಟಿಕ್ ಆಗಲ್ಲ. ಅವರ ಹಿಂದಿನ ಸಿನಿಮಾಗಳಲ್ಲಿ ಏನು ಮಾಡಿದ್ರು ಅಂದರೆ, ಇದು ಬಜೆಟ್ಟು, ಇದು ಸಿನಿಮಾ ಇಷ್ಟರಲ್ಲೇ ಮುಗಿಸ್ಬೇಕು ಅಂತ ಮಾಡ್ತಾರೆ, ಆಮೇಲೆ ಆ ಮಾತಿಗೆ ಸ್ಟಿಕ್ ಆಗದೆ ಹೋಗ್ತಾ ಹೋಗ್ತಾ ಹೋಗ್ತಾರೆ. ಸೊ ಒನ್ ಲೈನು ಸಣ್ಣದಾಗಿ ಶುರು ಮಾಡಬೇಕು ಅಂತ ನಮ್ಮ ಸಿನಿಮಾ ಅವ್ರಿಗೆ ಲೈನ್ ಇಷ್ಟ ಆಗಿ ಮಾಡೋದು ಮಾಡ್ತೀವಿ, ಫುಲ್ ಫ್ಲೆಜೆಡ್ ಸಿನಿಮಾನೇ ಮಾಡೋಣ ಅಂಥೇಳಿ ಶುರುವಾಗಿ ಅದು ಈಗ ಪೂರ್ಣ ಪ್ರಮಾಣದ ನನ್ನ ಆರನೇ ಸಿನಿಮಾ ಆಗುವ ಎಲ್ಲ ಇದಕ್ಕೆ ಹುನ್ನಾರಕ್ಕೆ ಗುರು ಸರ್ ಅವರ ಕಾ ಇದಕ್ಕೆ ಕಾರಣ ಆಗ್ತಾಯಿದೆ. ಯಾಕಂದರೆ ಅವ್ರ ಹಿಂದಿನ ಬ್ಯಾಚ್ಗಳಿಗೆ ನಾನು ಶಾರ್ಟ್ ಫಿಲ್ಮು ಡಾಕ್ಯುಮೆಂಟ್ರೀಸ್ ಎಲ್ಲ ಮಾಡಿಸಿ ಕೊಟ್ಟಿದ್ದೆ, ಬಟ್ ಒಂದು ಫುಲ್ ಫ್ಲೆಜ್ಡ್ ಪ್ರೊಫೆಷ್ನಲ್ ಸಿನಿಮಾ ಆಗಿ ಮಾಡ್ತಾ ಮಾ ಶುರು ಮಾಡಿದ್ವಿ. ಎಲ್ಲೋ ಶುರುವಾದ ಒಂದು ಎಳೆಯ ಕತೆ ಈಗ ಒಂಥರ ಎಲ್ಲ ಸರಿ ಹೋದರೆ, ಅಂದರೆ ನನ್ನ ನಾನು ತುಂಬ ಹೆಮ್ಮೆ ಪಟ್ಕೊಂಡು ನೀವು ಸಿನಿಮಾ ನೋಡಿಲ್ಲ ನಿಮ್ಮದೇ ತಪ್ಪು ಅನ್ನೋ ಹೇಳುವಷ್ಟು ಒಳ್ಳೆಯ ಒಂದು ಕಥಾ ರೂಪವನ್ನು ಪಡ್ಕೊಂಡಿದೆ. ಡೈಲಾಗ್ ವರ್ಷನ್ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಮಗೆ ಇದಕ್ಕೆ ಮ್ಯೂಸಿಕ್ ಡೈರೆಕ್ಟರ್ ಒಬ್ಬರು ಬೇಕು ಹಾಗೆ ಹೀಗೆ ಅಂತೆಲ್ಲ ಅಂದ್ಕೊಂಡಾಗ ನಾವು ಭರತ್ ಸರ್ನ ಅಪ್ರೋಚ್ ಮಾಡಿದ್ವಿ. ನನಗೆ ಭರತ್ ಸರ್ ಅವ್ರ ಮೇಲೆ ಮೊದಲಿಂದಲೂ ಅಭಿಮಾನ, ಅವರ ಟ್ಯಾಲೆಂಟ್ ಮತ್ತು ಅವರ ವ್ಯಕ್ತಿತ್ವ ಎರಡದ್ರ ಬಗ್ಗೆನೂ. ಸೊ ಹಾಗಂಗೆ ಶುರುವಾಗಿ ಅವರು ಎಕ್ಸೈಟ್ ಆಗಿ ಸರಿ ಮಾಡೋಣ ಅಂತ ಹೇಳಿದ್ರು. ಆಮೇಲೆ ಗುರು ಸರ್ ಅವರು ಈ ಒಂದು ಕಲ್ಚರ್ ಏನಿತ್ತು ನಮ್ಮಲ್ಲಿ ಹಿಂದೆ, ಒಂದು ಮ್ಯೂಸಿಕ್ ಪೂಜೆ ಅಂತ ಎಲ್ಲಕ್ಕಿಂತ ಫಸ್ಟು ಇದು ಅನೌನ್ಸ್ ಮಾಡೋಕೆ ಟೈಟ್ಲು ಅನೌನ್ಸ್ ಮಾಡ್ತಿರಲಿಲ್ಲ, ಬಟ್ ಬಟ್ ಒಂದು ಮ್ಯೂಸಿಕ್ ಪೂಜೆ ಅಂತ ನಾವು ಮಾಡ್ತಾ ಇದ್ವಿ, ಸಂಗೀತದ ಒಂದು ಪೂಜೆ ಮಾಡ್ತಾ ಇದ್ವಿ. ಆ ಒಂದು ಸಂಸ್ಕೃತಿಗೆ ಸತ್ತೋಗ್ಬಿಟ್ಟಿದೆ, ವಾಪಸ್ ಅದನ್ನು ಶುರು ಮಾಡೋಣ ಅನ್ನುವ ಅವರ ಆಸೆಗನುಸಾರವಾಗಿ ಇವತ್ತು ಶಿವಾಜಿ ಜಯಂತಿಯ ದಿವಸ ಅದನ್ನು ಮಾಡಲೇಬೇಕು ಅಂತ ಅವರು ಪಟ್ಟು ಹಿಡಿದಕ್ಕೆ ಮರೆತು ಹೋದಂತಹ ಒಂದು ಸಂಸ್ಕೃತಿಯನ್ನು ಮತ್ತೆ ಪುನರ್ಚಾಲನೆಗೊಳಿಸುವ ಅವರ ಈ ಪ್ರಯಾ ಪ್ರಯಾಸಕ್ಕೆ ನಮ್ಮೆಲ್ಲರ ಬೆಂಬಲ, ನಿಮ್ಮೆಲ್ಲರ ಹಾರೈಕೆ ಇರಲಿ ಅಂತ ಹೇಳ್ತಾ ಮೈಕನ್ನು ಅವರಿಗೆ ಹಸ್ತಾಂತರಿಸುತ್ತೇನೆ.
ಸರ್, ಏನ್ ಥಾಟ್ ಹೇಳ್ಬೋದು ಅಂದ್ರೆ ಮರೆತು ಹೋದ ಸಂಸ್ಕೃತಿನ.
ಹೆಚ್ಚಿನ ಡೀಟೇಲ್ಸ್ ಹೇಳಬೇಡಿ, ಯಾಕಂದ್ರೆ ಅವರು ಅದಕ್ಕೆ ಪೋಸ್ಟರ್ ಡಿಸೈನು, ಟೈಟಲ್ ರಿವೀಲಿಂಗ್ ಏನೋ ಒಂದು ಮಾಡೋಣ ಅನ್ನೋದು ರೀತಿಯಲ್ಲಿ ಶುರು ಮಾಡಿದ್ದಾರೆ. ಬಟ್ ಥಾಟ್ ನಾನು ಆಗಲೇ ಹೇಳ್ದಂಗೆ ಮರೆತು ಹೋದ ಒಂದು ಇಡೀ ಸಂಸ್ಕೃತಿಯನ್ನು ಮತ್ತು ಕನ್ನಡದ್ದೇ ತತ್ವವನ್ನು ನಾವು ಈ ಸಿನಿಮಾದಲ್ಲಿ ಏನದು ಮುಖ್ಯವಾಹಿನಿ ಏನು ಮೇನ್ ಸ್ಟ್ರೀಮ್ ಸಿನಿಮಾದ ಫಾರ್ಮ್ಯಾಟ್ ಒಳಗಡೆ ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾಯಿದ್ವಿ. ಅದು ಅದೇ ನಾನು ಫಸ್ಟೇ ವಾರ್ನ್ ಮಾಡಿದ್ದೆ, ನೀವು ಹೆಚ್ಚೇನು ಮಾತಾಡಬಾರ್ದು ಅಂಥೇಳಿ.
ಅಲ್ಲ, ನಿಮ್ಮ
ಸೊ ಹಂಗೆ ಬಟ್ ಅದು ನೀವು ಹೇಳಿ ಈ ಮಾತಿತ್ತಲ್ಲ ಒಂದು
ನಿಮ್ಮ ಹಿಂದಿನ ಸಿನಿಮಾಗಳನ್ನ ಗಮನಿಸ್ತಾ ಹೋದ್ರೆ ಒಂದಷ್ಟು ಸೂಕ್ಷ್ಮ ಸಂವೇದನೆಗಳು ಹೆಚ್ಚಾಗಿರುತ್ತೆ. ಅದು ಇಲ್ಲಿ
ಹೌದು ಸರ್, ಢಾಳಾಗಿದೆ. ಆದರೆ ಇದಕ್ಕೆ because of ಅವರಿರೋದ್ರಿಂದ ಹೂರಣ ಚೆನ್ನಾಗಿದೆ. ಸೊ ನನ್ನ ಹಿಂದಿನ ಸಿನಿಮಾದಲ್ಲಿ ಸಂವೇದನೆ ಜಾಸ್ತಿ ಇದು, ಹೂರಣ ಕಮ್ಮಿ ಇತ್ತಲ್ಲ. ಇದು ಈ ಸಲ ನೀವು ಈಗಲೇ ಗಮನಿಸಿದ್ರೆ ನಂಗೆ ಸಿನಿಮಾ ರಿಲೀಸ್ ಟೈಮಲ್ಲಿ ನಾನು ಕರಿತಿದ್ದೆ, ಬನ್ನಿ ನಾನೊಂದು ಸಿನಿಮಾ ಮಾಡಿದ್ದೆ ಅಂತ. ಆಗ ನೀವೆಲ್ಲ ಬೈತಾ ಇದ್ರಿ ಮಾರ್ಕೆಟಿಂಗ್ ಮಾಡೋಕ್ಕೆಲ್ಲ.
ಈಗ ಹದವಾಗಿದೆ.
ಈಗ ಅದು ಕರೆಕ್ಟಾಗಿ ಒಬ್ಬರು ಗೊತ್ತಿರೋ ವ್ಯಕ್ತಿಯವರ ಕೈ ಸಿಕ್ಕಿ ಒಂದು ಹಂತಕ್ಕೆ ಬಂದಿದೆ. ಒಂದು ಪ್ಯಾಕೇಜಿಂಗ್ ಅಂತಿರುತ್ತೆ, ಅದಕ್ಕೊಂದು ಇದಂತಿರುತ್ತೆ, ಆ್ಯಂಡ್ ಅದು ಸಿನಿಮಾದ ಒಳಗಡೆನೆ ಆಗಬೇಕು ಅಂತ. ಇವೆಲ್ಲ ಸ್ವಲ್ಪ ಮೊದಲಿಂದಲೂ ಅಷ್ಟು ಇದಿರಲಿಲ್ಲ. ನೋಡಿ, ಮ್ಯೂಸಿಕ್ ಪೂಜೆ ಅಂದಾಗಲೇ ಭರತ್ ಸರ್ ಮ್ಯೂಸಿಕ್ ಪೂಜೆನಾ ಅಂತ ಹೇಳ್ಕೊಂಡು ಅದು ಅವರು ಅವರು ಮ್ಯೂಸಿಕ್ ಡೈರೆಕ್ಟ್ರಾಗಿ ನಾವು ಕೇಳಿದ್, ನಾವೇ ಹಂಸಲೇಖ ಹತ್ರ ಎಲ್ಲ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅದೊಂದು ಇದೇ ಆಗಿತ್ತು. ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಡೈರೆಕ್ಟ್ರಿಗೆ ಹಾರ ಹಾಕೋದು, ಡೈರೆಕ್ಟರ್ ಪ್ರೊಡ್ಯೂಸರಿಗೆ ಹಾರ ಹಾಕೋದು, ಅದೊಂದು ದೊಡ್ಡ ಅರ್ಧ ದಿವಸ ಬರೀ ಹಾರ ಹಾಕೋದ್ರಲ್ಲೇ ಮುಗಿದೋಗ್ತಾ ಇತ್ತು.
ನಿಮ್ಮ ಸಿನಿಮಾಗಳಲ್ಲಿ ಕತೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತೆ.
ಹಾಂ ಹೌದು ಸರ್.
ಸೊ ಇಲ್ಲಿ ಆ ಕತೆಗೆ ತಕ್ಕಂಥ ಹೀರೋಗಳು, ಆಮೇಲೆ ಏನೋ ಸಪೋರ್ಟಿಂಗ್ ಆರ್ಟಿಸ್ಟ್ ಯಾರ್ಯಾರು ಇರಬಹುದು ಅಥವಾ ಅದೇನೋ ಆಯ್ಕೆ ಆಗಿದೆಯಾ?
ಅದು ಎರಡು ಹಂತದಲ್ಲಿ, ಅಂದರೆ ಫಸ್ಟು ಈ ನಮ್ಮ ಹುಡುಗರಂತೂ ಇದ್ದೇ ಇರ್ತಾರೆ ಪ್ರಧಾನ ಇದರಲ್ಲಿ.
ಹ್ಞೂ
ಈಗ ಚಕ್ದ ಇಂಡಿಯಾದ ಫಾರ್ಮ್ಯಾಟಲ್ಲಿ ನೀವು ನೋಡಿದ್ರೆ ಹುಡುಗ ಹುಡುಗಿಯರ ಹುಡುಗಿಯರಿದ್ದರು.
ಓಕೆ.
ಆ ಹುಡುಗಿಯರನ್ನ ಲೀಡ್ ಮಾಡೋಕ್ಕೆ ನಮಗೀಗ ಒಂದು ಏನದು ಮಾರುಕಟ್ಟೆಯನ್ನು ಹಿಡಿದಿಡುವಂತಹ ಒಬ್ಬ ನಾಯಕ ಬೇಕಾಗಿದ್ದಾನೆ. ಅವನನ್ನು ಚಾಲೆಂಜ್ ಮಾಡುವಂತಹ ಒಬ್ಬ ಖಳನಾಯಕನ ಒಂದು ಇದಿದೆ, ಶೋಧ ನಡೀತಾ, ಆ ಪ್ರಕ್ರಿಯೆ ನಡೀತಾ ಇದೆ.
ಆ ಪ್ರಕ್ರಿಯೆ ನಡೀತಾ ಇದೆಯಾ?
ನಿಮಗೆ ಗೊತ್ತಿರೋ ಹಂಗೆ ಡೇಟ್ಸು ರೇಟು ಡೇಟು ಎಲ್ಲ ಮ್ಯಾಚ್ ಆಗಿ, ಜೊತೆಗೆ ನಮಗೆ ಮ್ಯಾಚ್ ಆಗಿ ಡೇಟು ಎರಡು ಮ್ಯಾಚ್ ಆಗಿದೆ.
ಅಲ್ಲ, ಗುರು ಸರ್ ಇದ್ರೆ ರೇಟು ಡೇಟಿಗೆ ಏನು ಸಮಸ್ಯೆ ಇಲ್ಲ.
ಸೊ ಆ ಒಂದು ಪ್ರಕ್ರಿಯೆಯಲ್ಲಿ ಹಿಂಗೆ ಹಿಂಗೆ ಹೋಗ್ತಾ ಇದೆ. ಬಟ್ ಇವತ್ತು ದಿನ ಚೆನ್ನಾಗಿ ಮ್ಯೂಸಿಕ್ ಸ್ಟಾರ್ಟ್ ಮಾಡಬೇಕಲ್ಲ, ಈಗ ಶುರು ಮಾಡಿದ್ರೆ ಇನ್ನೂ ಒಂದೂವರೆ ಎರಡು ತಿಂಗಳಾಗತ್ತೆ ಒಂದು ಮ್ಯೂಸಿಕ್ ಇದಕ್ಕೆ. ಸೊ ಹಾಗಾಗಿ ಇವತ್ತು ಶುರು ಮಾಡಿದ್ದೀವಿ.
ಕಾನ್ಸೆಪ್ಟ್ ಹೋಗೋದು
ಮೇ ಜೂನ್ ಅಂದ್ಕೊಂಡಿದ್ದೀವಿ, ಮಳೆ ಸ್ವಲ್ಪ ಬೀಳಲಿ ಅಂತ. ನೋಡಿದಾರಲ್ಲ ಶಾಖೆ ಹೆಂಗೆ. ಸೊ ಮೇ ಲಾಸ್ಟ್ ವೀಕ್ ಇಲ್ಲ ಜೂನ್ ಫಸ್ಟ್ ವೀಕಿಗೆ ನಾವು ಹಾಂ ಎಲೆಕ್ಷನ್ ಒಂದು ಆಗಿಬಿಟ್ರೆ ಒಂದು ಅರ್ಧ ಟೆನ್ಷನ್ ಆಗತ್ತೆ.
ಎಲೆಕ್ಷನ್ ಮುಗಿಲಿ, ಮಳೆ ಬೀಳಿ.
ಒಂದೂವರೆ ಮತ್ತು ಈ ಹುಡುಗರನ್ನು ಒಂದೂವರೆ ಅಟ್ಲೀಸ್ಟ್ ನಾನು ಆಗಲೇ ಹೇಳಿದ್ರೆ ನಮಗೊಂದು ತುಂಬ ಚಾಲೆಂಜಿಂಗ್, ಬರೀ ಡೈಲಾಗ್ ಬಹಟ್ ಅಂದರೆ
ಈಗ ಹೊಸಬರು ಹೊಸಬರು ಅಂದಾಗ ಅವರಿಗೆಲ್ಲ ಒಂದಿಷ್ಟು ಕೋಚಿಂಗ್
ಬರೀ ಹೊಸಬ್ರಲ್ಲ ಸರ್, ಅಂದರೆ ಬಹುಶಃ ಇದು ಇದಾಗುತ್ತೆ ಕಂಪ್ಲೀಟಾಗಿ ಅವರೊಂದು ದೈಹಿಕವಾದ ಆಂಗಿಕ ಕಂಪ್ಲೀಟ್ ಬದಲಾವಣೆಯ ಅವಶ್ಯಕತೆ ಇದೆ. ನಾನು ಮತ್ತೆ ಇಲ್ಲಿ ಸುಮ್ಮನೆ ನಮ್ಮ ಇದ್ರಲ್ಲಿ ನಾನು ಯಾವಾಗಲೂ ವರ್ಕ್ಶಾಪ್ ಮಾಡಿ ಮೈತ್ರಿ ಮಾಡ್ಬೇಕಾದ್ರು ಅಪ್ಪು ಸರ್ ಬಂದಿದ್ರು, ವರ್ಕ್ಶಾಪ್ ಮಾಡೇ ಮಾಡಿದ್ವಿ. ಬಟ್ ಇದಕ್ಕೆ ಒಂದು ನಲವತ್ತೈದು ದಿವಸದ ಕಂಪ್ಲೀಟಾಗಿ ಇದು ಅವರಿಗೆ ಕಲರಿ ಕಳಿಸಿ ಅವರಿಗೆ ಇದು ನಮ್ಮದು ಏನು ಆದಿಶಕ್ತಿ ಟ್ರೈನಿಂಗ್ ಫಾರ್ಮ್ಯಾಟ್ ಇದೆಯಲ್ಲ ಪಾಂಡಿಚೇರಿಯಲ್ಲಿ, ಆ ರೀತಿಯ ಒಂದು ದೈಹಿಕವಾದ ಫಾರ್ಮ್ಯಾಟಿಗೆ ನಾವು ಅಲ್ಲಿಂದಲೇ ಪ್ರಶಾಂತ್ ಅವ್ರನ್ನೆಲ್ಲ ಕರೆಸಿ ಮಾಡಿಸ್ಬೇಕು ಅಂತೆಲ್ಲ ಇದ್ದೀವಿ. ಸೊ ಅದೊಂದು ಪ್ರಕ್ರಿಯೆನೇ ಶುರು ಆಗುತ್ತೆ.
ಟೈಟ್ಲ್ ಏನು ಅನ್ಕೊಂಡಿದ್ದಾರೆ?
ಅಂದ್ರೆ ಮ್ಯೂಸಿಕ್ ಅಲ್ಲ ಸರ್, ಅಂದ್ರೆ ಕಳರಿ ಇದೆ ಅಂತ ಹೇಳಿದ್ರಿ, ಮತ್ತೆ ಮ್ಯೂಸಿಕ್ಕಿಗೆ ಜಾಸ್ತಿ ಪ್ರಾಮುಖ್ಯ.
ಅಲ್ಲ ಅಂದರೆ ಬಾಡಿನ ನೀವು ಕಂಪ್ಲೀಟಾಗಿ ಫಿಕ್ಸ್ ಮಾಡಬೇಕಂದ್ರೆ ಅವ್ರಿಗೊಂದು ಒಂದೂವರೆ ತಿಂಗಳ ಅಭ್ಯಾಸಗಳು ಮಾಡಿಸ್ಬೇಕಾಗತ್ತೆ. ಸೊ ಹಾಗಾಗಿ ಕರೆಸ್ತಾ ಇದ್ದೀವಿ.
ಆದರೆ ಸಿನಿಮಾದಲ್ಲಿ ಕಳರಿ ಏನಾದರೂ ಇನ್ಕ್ಲೂಡ್ ಮಾಡೋದು?
ಇಲ್ಲ, Kalari not as art form, but ಆ ಇಡೀ ಇದಿರುತ್ತೆ ಆಂಗಿಕ ಕಥೆಯ ಒಳಗಡೆ ಅದು ಬರುತ್ತೆ ಅಂತೇಳಿ ಆ ನಟನೆಗೆ ಇದಕ್ಕೆ ಅದು ಬರುತ್ತೆ.
ಕಥೆಯಲ್ಲೇ ಅದು ಕಳರಿ. ಮ್ಯೂಸಿಕಲ್ ಏನಾದರೂ ಮಾಡಿ ಮ್ಯೂಸಿಕಲ್ ಏನಾದರೂ ಮಾಡಿ ಸಿನಿಮಾ?
ಮ್ಯೂಸಿಕ್ ಅಲ್ ಅಂತ ಇಲ್ಲ. ಅಂದರೆ ಈಗ ಅದು ನಮಗೆ ಆ್ಯಕ್ಚುಲಿ ಅದೇ ಸರ್, ಪುನರ್ ಮ್ಯೂಸಿಕಲ್ ಅಂದ್ಕೊಳ್ಳೆ ಪ್ರೇಮಲೋಕ ಅಂಥದ್ದೇ ನೆನಪಾಗುತ್ತೆ, ಅಷ್ಟೇನಿಲ್ಲ. ರೆಗ್ಯುಲರ್ ಫಾರ್ಮ್ಯಾಟಿನ ನಾಲ್ಕು ಪ್ಲಸ್ ಒಂದು ಹಾಡು ಇದ್ದೇ ಇರುತ್ತೆ.
ನಮ್ಮ ಸಂಸ್ಕೃತಿನ ಮರುಕಳಿಸುವಂತ.
ಬಟ್ ಬಟ್ ಅದು ಅದಕ್ಕೆ ಏನು ಅಂತ ಹೇಳಿದರೆ ಒಂದು ಬೇರೆದೇ ಥರನಾದ ಒಂದು ಸಂಗೀತವನ್ನು ಕೇಳ್ತಾ ಇದೆ. ನಾವಾಗಲೇ ಹೇಳ್ದಂಗೆ, ಸಾರಿ, ಹಾಂ, ಬೇರೆದೇ ಥರನಾದ ಶ್ರಮ ಇರಲಿ, ಬೇರೆದೇ ಥರನಾದ ಒಂದು ಸಂಗೀತದ ಹಿಡಿತವನ್ನು ಅದು ಕೇಳ್ತಾ ಇದೆ. ಸೊ ಹಾಗಾಗಿ ನೋಡೋಣ.
ಅಂದ್ರೆ ನಾ ಯಾಕೆ ಕೇಳಿದೆ ಅಂದ್ರೆ ಸರ್, ಹಂಸಲೇಖ ಸರ್ ಈ ತರದ ಒಂದಿಷ್ಟು ಪ್ರಯೋಗಗಳನ್ನ, ಅಂದ್ರೆ ಈ ನೆಲದ ಸೊಗಡಿನ ಹಿನ್ನೆಲೆಯಲ್ಲಿ ತರ್ತಾ ಇದ್ರು. ಸ್ವಲ್ಪ ಮ್ಯೂಸಿಕಲ್ ಇದು ಜಾಸ್ತಿ ಇತ್ತು, ಆ ಆ ಹಿನ್ನೆಲೆಯಲ್ಲಿ ಕೇಳಿದೆ.
ಹೌದು ಹೌದು, ಎರಡೂ ಇದೆ. ಹಿಂದಿಂದು ಬಿಡ್ತಾ ಇಲ್ಲ, ಮುಂದಿಂದು ಬಿಡ್ತಾ ಇಲ್ಲ, ಎರಡನ್ನು ಸೇರಿಸಿ ತಗೊಳ್ ಬರೋಕ್ಕೆ ತಗೊಳ್ ಬರ್ತಾ ಈಗ ಇನ್ಫ್ಯಾಕ್ಟ್ ಭಾಷೆ ಕೂಡ ಒಂದು ಹಂತದಲ್ಲಿ ಹನ್ನೆರಡು ಹದಿಮೂರನೇ ಶತಮಾನದಲ್ಲಿ ಬಳಸೋ ಭಾಷೆನೂ ಅಲ್ಲಲ್ಲಿ ಬಳಸುವಂತಹ ಒಂದು ಕಥೆಯ ಅವಶ್ಯಕತೆ ತಕ್ಕಂತೆ ಮಾಡಲಾಗ್ತಾ ಇದೆ.
ಟೈಟ್ಲ್ ಏನು ಅನ್ಕೊಂಡಿದ್ದೀರ?
ಅದೇ ಟೈಟ್ಲಿಗೆ ಇನ್ನೊಮ್ಮೆ ಕರ್ಸೋಣ ಅಂತ ಇವ್ರು ಡಿಸೈಡ್ ಆಗಿರೋದ್ರಿಂದ ನಾವು ಮಾರ್ಕೆಟಿಂಗ್ ಬಗ್ಗೆ ಏನೂ ಮಾತಾಡಲ್ಲ, ನೀವು ಹೇಳ್ದಂಗೆ ಅಂತೇಳಿ.
ಅಲ್ಲ, ಟೈಟ್ಲ್ ಹಾಕೊಂಡ್ರೆ ಇವಾಗ ಇಂಥ ಸಿನಿಮಾ ಅಂತ ಎಲ್ಲ ಕಡೆ ಸ್ಟೋರಿ ಮಾಡೋದು ಸರಿ ಹೋಗುತ್ತೆ.
ಇಲ್ಲ, ಟೈಟ್ಲ್ಗೆ ಅಂತಲೇ ಒಂದು ಸಪ್ರೇಟ್ ಪ್ಲ್ಯಾನಿಂಗ್ ಇದೆ.
ಸರ್, ಈ ಕಾಲಘಟ್ಟದ ಕಥೆನೇನಾ?
ಹೌದೌದು ಇದೆ, ಬಟ್ ಅದು ಅಲ್ಲಿಂದ ಒಂದಷ್ಟು ಇವುಗಳನ್ನೆಲ್ಲ ತಗೊಬಂದು ಬರುತ್ತೆ.
ಹ್ಮ್.
ಸೊ ನನ್ನ ಹಿಂದೆ ಕನ್ನಡಿಗ ಥರ ನಾವು ನೂರೈವತ್ತು ವರ್ಷದ ಹಿಂದೆ ಹೋಗಲ್ಲ, ಬಟ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಡೆಯುತ್ತೆ. ಬಟ್ ಅಲ್ಲಿಯ ಕಥೆಯ ಪ್ರಭಾವ, ಅಲ್ಲಿ ನಡೆದಂಥ ಘಟನೆಗಳ ಪ್ರಭಾವ ಇಲ್ಲಿಗೂ ಬೀರುತ್ತೆ.